Hi guys, good morning. ಎಲ್ಲರಿಗೂ ಬೆಳಗಿನ ಶುಭೋದಯ.
Welcome to Ambika Santosh kutumba vlogs.
ಈಗ
ಮಮ್ಮಿ ಏನು ಮಾಡ್ಲತ್ತಾಳ ನೋಡಮ್ ಬರ್ರಿ. ಇಲ್ಲ ಬೇಕಿ.
ನೋಡ ಅಂದ್ರ ಈಗ ನೋಡ ಮಮ್ಮಿ ಏನ್ ಮಾಡ್ಲತ್ತಾಳ ತೋರಿಸ್ತೀವ್ರಿ. ತೋ ನೋಡ್ರಿ ಗಾಯ್ಸ್, ಮಮ್ಮಿ ಮಾಡ್ಲತ್ತಾಳ ಚಾಯ್ ಚಾಯ್, ಗರ್ಮ ಗರಂ ಚಾಯ್.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಬರ್ರಿ ಟೀಮ್ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ ಏನು ಏನು ಸುದ್ದಿ ಅಂತ ನೋಡಮಿ. ಯಾಕೋ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂದ್ರೆ ಇದು ನಿಮಗೆ ಬ್ಯಾಡ್ ಮಾರ್ನಿಂಗ್ ಅದ ನೋಡ್ರಿ. ಯಾಕಂದ್ರೆ ಮೊದಲ ಇಲ್ಲಿದೊಂದು ಕಿಟಕಿ ಹೋಗಿತ್ತು, ನಿಮಗೆ ಗೊತ್ತದ. ಕಿದಕ್ಕಿದು ಹಚ್ಚಿನ್ರಿ ಇದು ನಾನು. ರಾತ್ರಿ ಏನಾಗ್ಯದ ಗೊತ್ತದ, ಒಮ್ಮಿದೊಮ್ಮಿಗೆ ಇದು ಕಾಜದ ರೀ, ಇದು ಪೂರದಲ್ರಿ, ಇದು ಕಾಜದ ನೋಡ್ರಿ, ಇದನ್ನು ಮುರ್ಕೊಂಡ್ ಬಿದ್ದದ ನೋಡ್ರಿ ತಳಗ್.
ಇದು ನೋಡ್ರಿ ಗಾಯ್ಸ್.
ಆ ಕಡೆ ಸರಿ, ಹಿಂದಕ್ಕೆ ಸರಿ.
ಇದು ನೋಡ್ರಿ ಗಾಯ್ಸ್.
ಈಗ ನಾವ್ ಏನ್ ಬಂದಾಗ ಹಿಡಿದು ಬ್ಯಾಕ್ ಟು ಬ್ಯಾಕ್ ಪ್ರಾಬ್ಲಮ್ಸ್ಗಳೇ ನಡ್ಲಿಕತ್ತಾವ ನೋಡ್ರಿ ನಮ್ಮ ಲೈಫ್ನಾಗ.
ನಿನ್ನ ಮಮ್ಮಿ, ನಿನ್ನ ಮಮ್ಮಿ ನಿಂದ್ರ.
ಇಷ್ಟು ಸಾಕಾಗ್ಯದ, ಇಷ್ಟು ಸಾಕಾಗ್ಯದ, ಇಡೀ ರಾತ್ರಿ ಮಕ್ಕೊಂಡಿಲ್ಲ. ಅಂಜಿ ಈ ಬಾಗಲ್ನು ಬಂದ್ ಮಾಡೀವಿ, ವಿತ್ ಆ ಕಡೆ ಅದು ಇನ್ನೊಂದು ರೂಮಿನ ಬಾಗಲ್ ಅದ, ಅದು ಮಾಡ್ಕೇಸಿಂದ.
ಇದು ರೀ. ಇದು ರೀ, ಇದು ಬಾಗಿಲು ಹೆಂಗ್ ಬಂದ್ ಮಾಡಿದ್ವಿ.
ನಾ ಖರೆ ಹೇಳ್ತೀನಿ, ನನಗೆ ಒಂದ್ ಸ್ವಲ್ಪನೂ ಪಸಂದ್ ಇಲ್ರಿ ಮನಿ. ಆದ್ರ ಬಿ ಸುಮ್ ಏನ್ ಮಾಡಮ್ರಿ, ಮಜ್ಬೂರಿ ನಿಂತಂತಾರಲ್ಲ, ಸುಮ್ಮನೆ ಇದರ್ ನಿಂತಿರೋದ್ ನಡ್ದದ್ ನೋಡ್ರಿ, ಭಾಳ ಇದರ್ ನಿಂತ ತ್ರಾಸ್ ನಿಂತ.
ತೋ ನೋಡ್ರಿ ಗಾಯ್ಸ್, ಅವ್ ಮ್ಯಾಲಿನ ಇವು ಇದು ಅದು ಮತ್ತ ಆ ಲಾಸ್ಟ್ ಇದು ಮತ್ತ ಆ ಲಾಸ್ಟ್.
ಸಂತೋಷ ಸಾಮಾನುಗಳು ಬಿ ಮಡ್ಚಿಟ್ಟೇನಿ ನೋಡ್ರಿ. ಯಾಕಂದ್ರೆ ಗೊತ್ತ, ಯಾಕೋ ಒಲ್ಲೆ ಅನ್ಸತಿ ಮನ್ಯಾಗ. ಅವನು ನನಗ ಒಲ್ಲೆ ಅನ್ಸದ, ನನಗ ಒಲ್ಲೆ ಅನ್ಸದ. ಒಂದ್ ರೀತಿಯಿಂದ ಚಂದನೂ ಅನಸ್ಲತ್ತದ, ಒಂದ್ ರೀತಿಯಿಂದ ಒಂದ್ ಥರಾನು ಅನಸ್ಲಕತ್ತದ ನಮಗ. ನೋಡಮ್ರಿ ಏನೇನಾಗ್ತದ ಏನೇನು. ಫಸ್ಟಿಗೆ ಚಾ ಕಿಟ್ಟು ಬಡ ಬಡ ಹಾಸಿಗೆ ತೆಗಿತೀನಿ, ಬರೀ ಕೈ ಕಾಲು ಮುಖ ಅಷ್ಟೇ ತಗೊಂಡೇನಿ ನಾನು.
ಬರ್ರಿ ಚಾ ಮಾಡ್ಮಿ.
ಸರಿ ಅಮ್ಮ, ಸರಿ ಸರಿ. ನಾನು ಹಿಟ್ಟನ್ನು ನಾದ್ಕೊಂಡ್ಬಿಟ್ಟ ಬಡ ಬಡ ಸುಮ್ಮನೆ, ಮತ್ತು ಆಮೇಲೆ ಕೆಲಸ ಇರ್ತಂತ. ಸಾರಂತೂ ನಾ ಬೆಳಗ್ಗೆನೆ ಗರಂ ಮಾಡ್ಕೊಂಡಿದ್ದ. ಈಗ ಚಾನು ಕುದ್ದದ. ಈಗ ಇದಕ್ಕೆಲ್ಲ ನೀರು ಹಾಕಿಟ್ಟಿನಿ. ಈಗ ಬಡ ಬಡ ಒರೆಸ್ಕೋತೀನಿ ರೀ ಇದಕ್ಕೆ. ಆಮ್ಯಾಗ ಇದ್ರ ಮೇಲೆ ಚಾ ಕುಡಿತೀನಿ, ಇದು ಒರೆಸ್ಕೊಂಡು ಮಾಡ್ಕೊಂಡು ಆಮೇಲೆ ಬೇರೆ ಕೆಲಸ ಮಾಡ್ಕೋತೀನಿ ನೋಡ್ರಿ. ಈಗ ಕಪ್ನು ಇಟ್ಕೊಂಡಿನಿ ನೋಡ್ರಿ. ಈಗ ತಲೆ ಒಂದು ಭಾಳ ಸಿಡ್ಲಿಕತ್ತದ್ರಿ ನಂದು. ಚಾ ತೊಗೊಂಬಂದಿನಿ. ಈಗ ಎಲ್ಲರ ಕಲ್ ಚಾ ಕುಡಿತೀವಿ. ಇವ್ರಿಬ್ಬರದು ನೋಡ್ರಿ ಈಗ ಧಂಪನ್ ಧೂಳಿ ಅಬ್ಷರ್ ಇಬ್ರು ಆಡ್ಕೋತ ಕೂತಾರ. ಇವ್ರಂದ್ರ ಅಲ್ಲಿ ನೀರು ತುಂಬ್ಕೋತ ಕೂತಾರ. ಇದು ಮುಂಜಾನೆ ನೀರು ತುಂಬಿಲ್ಲ, ಈಗ ನೀರೊಂದು ಬಂದಿಲ್ಲ ನೆಟ್ಟಾಗ. ಆಗ ಅದ್ರಾಗ ನೀರು ಇದ್ರಾಗ ಮಿಕ್ಸ್ ಮಾಡ್ಕೊಳಕತ್ತಾರ ನೋಡ್ರಿ ಅವ್ರು. ನನಗರೆ ಫುಲ್ ಥರ ತಲೆ ಸಿಡ್ಲಿಕತ್ತದ ನನಗೆ.
ನಮ್ಮ ಮಮ್ಮಿ ಬಟ್ಟೆ ಒಣಗ್ಸ್ಲಕತ್ತಾಳ.
ಬಡ ಬಡ ಮಾಡ್ಕೋಬೇಕಲ್ರಿ ಎಲ್ಲ ಕೆಲಸಗಳು. ಭಾಳ ಅಂದ್ರೆ ಭಾಳ ಕೆಲಸಗಳು ಅವ ರೀ. ಈಗ ಮಾನ್ಕೆ ಚಟ್ನಿ ಕುಟ್ಲತ್ತೀನಿ. ಇದ್ರಾಗ ರಾತ್ರಿನೇ ಬ್ಯಾಳಿ ನೆನಿಟ್ಟದ್ರಿ. ಬ್ಯಾಳಿ, ಉಳ್ಳಾಗಡ್ಡಿ ಮತ್ತಂದ್ರೆ ಮಾವಿನ ಹಣ್ಣು, ಉಪ್ಪು ಮತ್ತಂದ್ರೆ ಖಾರ ಹಾಕೇಸಿನ ಇದಕ್ಕೆ ಚಂದನತ್. ಈಗ ನಾನು ಇದು ಮಾಡ್ಕೋತೀನಿ ನೋಡಿ, ಚಟ್ನಿ ಮಾಡ್ಕೊಳತ್ತೀನಿ. ಈಗ ಬಡ ಬಡ ಚಪಾತಿ ಲಟಾಸ್ತೀನಿ. ಈಗ ಅರ್ಧ ಆಲ್ಮೋಸ್ಟ್ ಒಂದು ಅರ್ಧ ಕೆಲಸ ಮಾಡೀವ್ರಿ, ಇನ್ನೊಂದು ಅರ್ಧ ಕೆಲಸ ಉಳ್ದದ ನೋಡ್ರಿ.
ನೋಡಿ, ನಮ್ಮ ಮಮ್ಮಿ ಚಪಾತಿ ಲಟ್ಟಾಡ್ಲತ್ತಾಳ. ಮಮ್ಮಿ, ಏನ್ ಮಾಡ್ತೀನಿ?
ಚಪಾತಿ.
ಲಟ್ಟಾಡ್ಸತ್ತೈತಿ.
ಚಪಾತಿ ಲಟಾಸಕತ್ತೀನಿ ನೋಡ್ರಿ ನಾ ಈಗ. ಈಗ ಒಂದು ಅರ್ಧ ಕೆಲಸ ಆಗ್ಯದ ಈಗ. ಮತ್ತೆ ಇನ್ನೊಂದು ಕಿಟಕಿ ಪಿಟಕಿ ಇವೆಲ್ಲ ಸಂತೋಷ ಅವೆಲ್ಲ ಸಾಮಾನು ಇಡ ಇದು ಅಲ್ರಿ, ಮ್ಯಾಗಿಂದೆಲ್ಲ ಸಂತೋಷ ಒರೆಸ್ಕೊಂಡದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಈಗ ಬಟ್ಟಿಗಳು ಅವಲ್ರಿ ಅವೆಲ್ಲ ಈಗ ಬಡ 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 ಈಗ ಮ್ಯಾಗ ಏರಿಸ್ಬೇಕು ನೋಡ್ರಿ. ಇದು ಕೆಲಸ ಮಾಡೋರು ಇನ್ನ ಬರ್ತೀನಿ ಅಂದ್ರೆ ಇನ್ನ ಯಾವಾಗ ಬರ್ತಾರೋ ಏನು ಮಾಡ್ತಾರೋ ಅದು ಭೀ ನಮಗಿನ್ನ ಗೊತ್ತಿಲ್ಲ. ಈಗ ಅನ್ಕತನ ನಾ ಏನು ಮಾಡ್ಲಕತ್ತೀನಿ ಅಂದ್ರೆ, ಈಗ ರೀ ಬಡ ಬಡ ಈಗ ನನಗೆ ಫುಲ್ಕೆ ಲಟಾಸ್ಕೋತೀನಿ ನೋಡ್ರಿ.
ನೋಡಿ ಗಾಯ್ಸ್, ಹೆಂಗೆ ಬರುತ್ತೆ.
ಈಗ ನೋಡ್ರಿ, ಈಗ ಪಟ ಪಟ ಇದಿಷ್ಟು ಮಾಡ್ಕೊಂಡು ಸ್ವಲ್ಪ ಊಟ ಅದು ಮಾಡ್ತೀವಿ. ನೀರಿಂದ ಒಂದು ಮತ್ತೆ ವಾಪಸ್ಸೇ ಅದೇ ನೀರಿಂದೇ ಪ್ರಾಬ್ಲಮ್ ಆಗ್ಯದ. ಮುಂಜಾನೆ ಮೋಟ್ರ್ ಒಂದು ಚಾಲೂ ಮಾಡಲಿಲ್ಲ, ಅಂತರ್ದಾಗ ನೀರೊಂದು ಬರಲಾಗಿತ್ತು. ನೀರಿಂದ ಒಂದು ಜಗ್ಗಿ ಶಾರ್ಟೇಜ್ ಆಗ್ಲಕತ್ತದ. ನೋಡಮ್ರಿ ನಾ ಯಾವಾಗ ಕೈಕಾಲು ಮುಖಾರ ಎಲ್ಲರೂ ತಕ್ಕೊಂಡಿವಿ. ಈಗ ಸ್ನಾನ ಅಂತೂ ಮತ್ತದೇ ಸಂಜೆಗೆ ಬರ್ತದ. ಎಲ್ಲರೂ ಕೈಕಾಲು ಮುಖ ತಕ್ಕೊಂಡಿವಿ. ನೋಡಮ್ ಇನ್ನ ಏನೇನು ಆಗ್ತದಿಲ್ಲ ಏನಿಲ್ಲ. ಪೈಲ ಕೆಲಸ ಮುಗಿಸ್ಕೊತೀನಿ ರೀ ಬಡ ಬಡ ಬಡ. ನೋಡ್ರಿ, ಈಗ ಮಸ್ತನತ್ತ ಈಗ ಮಾನ್ಕಾಯಿ ಚಟ್ನಿ ಪೀಸ್ಕೊಂಡಿನಿ, ಮತ್ತಂದ್ರೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡಿನಿ, ಬ್ಯಾಳಿ ಸಾರನು ಗರಂ ಮಾಡ್ಕೊಂಡಿದ್ದ, ಇನ್ನ ಒಂದು ಸ್ವಲ್ಪ ರೈಸ್ ಅದ. ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಕತ್ತೀವಿ ನೋಡಿ. ಬರ್ರಿ ಊಟ ಮಾಡಮ್ ಎಲ್ಲರೂ ಕಲ್ತು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪಪ್ಪಿಗೆ ಬಟ್ಟಿ ಮಾಡಿಸ್ಲತ್ತಾರ. ಪಪ್ಪನು ಮಿಕ್ಕಿಗೆ ಬಿಸಿ ಬಿಸಿ ಶೇಂಗಾ ಹೋಳ್ಗಿ, ಬ್ಯಾಳಿ ಹೋಳ್ಗಿ, ಮತ್ತು ಮಮ್ಮಿ ಯಾವ್ದು ಹೋಳ್ಗಿ? ಎಸ್, ಎಲ್ಲ ಹೋಳ್ಗಿ ಮತ್ತು ಸಾರು ಭೀ ಸಿಕ್ಕದ. ಯಾರು ಕೊಟ್ಟಾರ? ಪಪ್ಪ. ಇಲ್ಲ ಪಪ್ಪ, ಇಲ್ಲ ಇಲ್ಲ, ಸಾರಿ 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 ಸಾರಿ.
ಭಾಳ ಭಾಳ ಅಗಾವ್ ಮಾಡೋದ್ ಕಲ್ತಾನ್ರಿ, ಭಾಳ ಭಾಳ ಅಗಾವ್ ಮಾಡೋದ್ ಕಲ್ತಾನ. ಊಟ ಮಾಡ್ರು ಅಂದ್ರೆ ಊಟ ಮಾಡಲ್ಲ.
ನಾ ಪಪ್ಪ ಮಿಕ್ಕಿ, ನಾ ಪಪ್ಪ ಮಮ್ಮಿ ಮಾಡಿವಿ. ಮಿಕ್ಕಿ ಅನ್ಲತನ ಅವನಿಗೆ ಬೇರೆ ಏನೋನೇ ಬೇಕು, ಬರ್ಗರ್ ಬೇಕು ಅವನಿಗೆ ಬರ್ಗರ್. ಈಗ <laughs> ದೇಸಿ ಊಟ ಸಿಕ್ಕದ ಅವನಿಗೆ.
ಬಡ ಬಡ ಬಟ್ಟಿಗಳು ಮಾಡ್ತಿಡತ್ತೀವಲ್ಲ, ಆಲ್ರೆಡಿ ಕೌದಿ ಒಂದ್ ಟ್ರಿಪ್.
ಅಲ್ಲ ಹಾಕಿ ಈಗ ಎಲ್ಲ ಹಾಕ್ತೀವಿ.
ಈಗ ಬಟ್ಟಿಗಳು ಹೋಗ್ಲತ್ತಾವ. ಯಾಕಂದ್ರೆ ಅಷ್ಟು ಮ್ಯಾಗ್ರೆ ನನ್ನ ಕೈ ನಿಲ್ಕಲ್ಲ, ನನ್ನ ಕೈಲೇ ಆಗಲ್ಲ ಅಷ್ಟು ಮ್ಯಾಗ್ ಇಡೋದು. ಅದಕ್ಕೆ ಸಂತೋಷ ಅವ್ರ ಕೈಯಿಂದ ಇಡಿಸ್ಬಿಡ್ಲತ್ತೀವಿ. ನೋಡ್ರಿ, ಆಲ್ಮೋಸ್ಟ್ ಒಂದು 50% ಕೆಲಸ ಮುಗಿಸ್ಕೊಂಡಿವಿ ನೋಡ್ರಿ. ಈ ಕಡೆ ಎಲ್ಲ ಬಟ್ಟಿಗಳು ಇದ್ದೀವಿಲ್ರಿ, ಎಲ್ಲ ಚಳಿ ಬಟ್ಟಿ ಕೌದಿ ಅವೆಲ್ಲ ಏನು ಮಾಡೀವಿ ಅಂದ್ರೆ ಇದ್ರಾಗ ಇಟ್ಬಿಟ್ಟಿವಿ ನೋಡ್ರಿ ಮ್ಯಾಗ. ಇಷ್ಟು ಅಲ್ಲಿ ಮ್ಯಾಗ ಇಟ್ಬಿಟ್ಟಿವಿ. ಇನ್ನೊಂದಿಷ್ಟೇ ನಾರ್ಮಲ್ ಬಟ್ಟಿಗಳು ಅವ ಅಲ್ರಿ, ಇಷ್ಟು ಇದ್ರ ಬುಡಕ್ಕೆ ಇಟ್ಟಿವ್ರಿ. ಇವಕ್ಕೆಲ್ಲ ನಾನು ಮಡ್ಚ್ಬೇಕಾಗ್ತದೆ, ಯಾಕಂದ್ರೆ ನನಗೆ ಟೈಮ್ ಸಿಕ್ಕಾಗ ಎಲ್ಲರದು ಒಂದೊಂದು ದಿನ ಮಡ್ಚ್ತೀನಿ. ಯಾಕಂದ್ರೆ ಬಟ್ಟಿ ಒಂದು ಭಾಳ ಅವ ರೀ ನಂಬಲ್ಲಿ, ಬೇರೆ ಏನು ಸಾಮಾನು ಇರಲಿಲ್ಲ ಅಂದ್ರೆ ಬಟ್ಟಿ ಭಾಳ ಅವ. ಮತ್ತು ಈ ಕಡೆ ಎಲ್ಲ ಬ್ಯಾಗ್ ಈಗ ಈ ಕಡೆ ಇಟ್ಟಿವ್ರಿ. ಎಲ್ಲ ಬ್ಯಾಗ, ಲ್ಯಾಪ್ಟಾಪ್, ಅದು ಇದು ಸುಡುಗಾಡ ಮನೆ ಎಲ್ಲ ಆ ಕಡೆ ಇಟ್ಬಿಟ್ಟಿವಿ. ಇವು ಟ್ರಾವೆಲ್ ಬ್ಯಾಗ್ ಒಂದು ಅದ ರೀ. ಈ ಕಡೆ ಏನ ಬಟ್ಟಿ ಅವ, ನಾನು ಬರೀ ಸೀರೆಗಳು ಅವ ರೀ ಇದ್ರ, ಅದಕ್ಕೆ ಹಾಗೆ ಇಟ್ಟಿನ. ಅದಕ್ಕೆ ಆಮ್ಯಾಗ ಖಾಲಿ ಮಾಡಿ ಆಮ್ಯಾಗ ಬಾಬಿ ಕೊಡ್ಬೇಕಂತ ಕೇಸಿಂದ. ಎಲ್ಲರಿಗೆ ಸುಸ್ತಾಗ್ಯದ, ಮಲ್ಕೊಂಡ್ಬಿಟ್ಟಾರ ನೋಡ್ರಿ ಎಲ್ಲರೂ. ಈಗ ಟೇಬಲ್ನ ಇಲ್ಲೇ ಅದ. ಈ ಟೇಬಲ್ ಇನ್ನೊಂದು ಸ್ವಲ್ಪ ಪೇಂಟ್ ಗಿಂಟ್ ಮಾಡಮ್ಮೇನೆಲ್ಲ ಪೇಂಟ್ ಮಾಡಿ ಇದ್ರಾಗೆಲ್ಲ ನಮ್ಮ ಡೈಲಿ ವೇರ್ ಬಟ್ಟೆಗಳು ಇದ್ರಾಗ ಹಾಕ್ಬೇಕಂತದ ಪ್ಲ್ಯಾನಿಂಗ್. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಇನ್ನ ಈ ಕಡೆಯಿಂದೆಲ್ಲ ಸಾಮಾನು ಇನ್ನ ಸೆಟ್ ಮಾಡಂಗಿಲ್ಲ, ಮಾಡಿಲ್ಲ. ಇವನು ಇನ್ನ ಎಲ್ಲ ಚಂದ ತೆಗಿಬೇಕು. ಅದೇನ ಫೋಲ್ಡಿಂಗ್ ಅದರ ಅದು ಇಲ್ಲಿ ಬರ್ತದ್ರಿ. ನೋಡ್ಬೇಕು, ಇನ್ನ ಭಾಳಷ್ಟು ಇನ್ನ ಪ್ಲ್ಯಾನ್ಗಳು ಇನ್ನ ಇವೆಲ್ಲ ತೆಗಿಬೇಕು. ಯಾಕಂದ್ರೆ ಇನ್ನ ಅದು ಇನ್ನ ರಿಪೇರಿ ಮಾಡಕ್ ಬರಾರ. ಫ್ರಿಜ್ ಹಿಂಗೆ ಇಟ್ಟಿವಿ ನೋಡ್ರಿ, ಕಿಲ್ಲ ಇಟ್ಟಿವಿ ನೋಡ್ರಿ ಫ್ರಿಜ್ಗೆ. ಸುಮ್ ಸಣ್ಣ ಪುಟ್ಟ ಏನೋ ಸಾಮಾನುಗಳು ಇಟ್ಟಿವಿ. ಇನ್ನ ಇದಕ್ಕೆ ಇನ್ನೊಂದು ಚಂದ ಸ್ವಚ್ಛ ನಾನೇ ತೊಳಿತೀನಿ ರೀ. ಸಂತೋಷನ್ ಕೈ ನಿಂತ್ರೆ ಆಗಲ್ಲ ನನಗೆ ಗೊತ್ತಾಗ್ಯದ ಈಗ. ಸುಮ್ಮಿಗೆ ಅವ್ರು ಎಷ್ಟು ಮಾಡ್ತಾರೆ ಅಷ್ಟು ಮಾಡಲಕ್ಕ. ಇವರೇ ಅಣ್ಣ ಪೂರ ಇದಕ್ಕೆ ಓಡ್ನಿ ಕಟ್ಟಿನ ರಾತ್ರಿ, ಮತ್ತು ಅದೊಂದು ಮುರಿತ್ರಿ. ಏನು ಕೇಳಿ ಬರ್ರಿ ನೀವು.
ಪೂರ ಸಾಕು ಸಾಕಾಗಿ ಹೋಗ್ಯದ. ಓನರ್ ಭಯ್ಯ ಭಾಬಿ ಬರ್ತೀನಂತಂದಾರ. ಸೊ ನೋಡಮ್ರಿ ನಾ ಏನೇನು ಆಗ್ತದೆ ಏನೇನಿಲ್ಲ ಅಂತ ಕೇಸಿರ. ನಾವು ಏನೋ ಬಂದಿಲ್ಲ, ಬಂದ್ರಂದ್ರೆ ಅವ್ರಿಗೆ ಹೇಳ್ಕೇಸಂದ್ರೆ ಈಗ ನಾ ಇದು ತೊಗೊಂಡು ಹೋಗ್ಯಾರ, ಅಳತಿ ಪಳತಿ ತೊಗೊಂಡು ಹೋಗ್ಯಾರ ಹೊರಗೆ ನಿಂತು. ಈಗ ಬಂದವ್ರು ಇನ್ನ ಯಾವಾಗ ಮಾಡಿಸ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಸುಮ್ ಸೇಫ್ಟಿ ಸಲುವಾಗಿ ನಾವೇನು ಮಾಡಿ ಗೊತ್ತದ್ರಿ, ಖಟ್ಮಲ್ ದವಾ ಅದ ನೋಡ್ರಿ, ಎಲ್ಲ ಕಡೆ ಹೊಡೆದ ಕೇಸಿನೇ ಇಟ್ಬಿಟ್ಟಿವಿ ನೋಡ್ರಿ. ಅದೆಲ್ಲ ಎಷ್ಟು ಈಗ ಗೋಲಿ ಹಾಕ್ಲಿಲ್ಲ. ಎಷ್ಟು ನೀರು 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 ಇಲ್ಲ ನೀರು. ನಾನೆಲ್ಲ ತಿನ್ನಿ, ಅವು ಗೋಲಿಗಳೇ ಹಾಕ್ಲಿಲ್ಲ ನಾವು, ಡಾಮರ್ ಗೋಲಿ. ಹಾಂ, ಅವು ಭೀ ಸಹ ಹಾಕ್ಬೇಕು ನೋಡಿ. ಈಗ ಜರ ಮನಿಗೆ ಆ ಕಸ ಗುಡ್ಸಿನಿ ಚಂದನತ್ತ, ಮನಿಗಿನಿ ಒರೆಸ್ಕೊಂಡು ಮಾಡ್ಕೊಂಡು ಶಿಸ್ತನತ್ತ ಈಗ ಕೂತೀವಿ ನೋಡ್ರಿ ಎಲ್ಲರು. ನೀರೊಂದಿಲ್ಲ, ಅದಕ್ಕೆ ಮೈ ಯಾರು ತಕೊಲ್ಲ, ಬರೀ ಕೈಕಾಲು ಮುಖ ಅಷ್ಟು ತಕೊಂಡ್ಬಿಟ್ಟಿವಿ ಎಲ್ಲರೂ. ಈಗ ನೋಡಮ್ರಿ ನಾ ಏನೇನು ಆಗ್ತದ ಏನೇನಿಲ್ಲ ಅಂತ. ಇವ್ರು ನೋಡ್ರಿ ಫುಲ್ ಎಂಜಾಯ್ ಮಾಡತ್ತಾರ ಮೂರು ಮಂದಿ ಸಾಬರ.
ನೋಡ್ರಿ, ಸ್ವಿಚ್ ಆಫ್ ಆಗಳಿಕೆ, ಆರಾಮಿಲ್ಲ. ಅರ್ಧ ಮುರ್ಧ ಕೆಲಸ ಮಾಡಿದಳು. ಮಾಡ್ಕೇಶಂದ್ರೆ ಆರಾಮ್ ಸುಮ್ಕೆ ಬಿದ್ದಾಳ. ನಾನು ಜ್ವರ ಬಂದವು ಖರೆ ಖರೆ ಎಲ್ಲ.
ಕೂತಾನ ಕೂತಾನ ನಗ್ಸದ ನಗ್ಲಸ್ಲತ್ತಾನ, ದವಾಖಾನೆ ಹೋಗಮಲ್ಲ. ಎಷ್ಟು ಚಾ ಕುಡ್ದು ಕೇಸಿಂದ ದವಾಖಾನೆ ಹೋಗ್ತೀನಿ. ನಾವೇ ಉಳೋದು ಮಾಡ್ದೆ ಶಿಸ್ತಂತ ಮಕ್ಕೊಂಡಿನಿ. ಇದು ಕೈ ಎಲ್ಲರಿಗೆ ಏನಿಸ್ತ ಗೊತ್ತ, ನಾ ಬೇಕಂತ ಹೇಳ್ತೀನಿ ಅಂತ ಅನಿಸ್ತ. ಶ್ರೀ ಹೆಂಗದ ಹೇಳು?
ಬಂದಿ ತೊಗೊಂಡು ಏನು ಮಾಡ್ತದೆ ಬಿಡು, ನಮ್ಮ ಬ್ಯಾಗ್.
ಇಲ್ಲ, ಇನ್ನೊಂದ್ಸಲ ಇದು ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಏನು ಇವತ್ತಿಂದದ?
ಅದೇ ಒಂದು 10-12 ವರ್ಷದಿಂದ.
ಚಿಕ್ಕ ಹುಟ್ಟಾಗಿ ಹಿಡಿದು ನಂಗೆ ಹಿಂಗೆ ಅದು. ಎಲ್ಲರಿಗೆ ಏನನ್ಸ ಸುಮ್ಮ ವಿಡಿಯೋ ಸಲುವಾಗಿ ಮಾಡ್ತಾರ ಅಂತ ಅನಿಸ್ತದೆ.
ಅನ್ನಿಸ್ತಲಕ್ತು. ಚಲೋ ಚಾ ಮಾಡ್ತೀನಿ ಜರ, ಚಾ ಗೀ ಕುಡಿ, ಕುಡ್ದಕ್ಕೆ ಮತ್ತೆ ನೋಡ ಮತ್ತೆ.
ನನಗೆ ಆರಾಮ್ ತಪ್ಪತ್ತಂದ್ರೆ ಏನಾರ ಬಾಯಿನಿ ಉಸಿರಾಡಂಗಾಗ್ತದೆ, ನನಗೆ ಮೂಗಿನ ತ್ರಾಸ, ಕೆಮ್ಮ, ನೆಗಡಿ, ಕೆಮ್ಮೆ ಜಾಸ್ತಿ ಇಲ್ಲ, ನೆಗಡಿ, ಜ್ವರ, ಕೈಕಾಲು ಬ್ಯಾನಿ ಎಲ್ಲ ಎಲ್ಲ ತ್ರಾಸ ತ್ರಾಸ ಎಲ್ಲ.
ಚಾ ಮಾಡ್ತೀನಿ ಒಂದು ಜರ, ಚಾದು ಕುಡಿ. ಚಾ ಕುಡಿದಕ್ಕೆ ಮಕ್ಕಳು ಅಡುಗೆ ಪಡಿಗೆ ನೋಡ ಯಾರು ಮಾಡೋದು.
ನೋಡ್ರಿ ಗಾಯ್ಸ್, ಈಗ ನಮ್ಮ ಪಪ್ಪ ಈಗ ಮಮ್ಮಿ ಸಲ ಚಾ ಮಾಡ್ಲತ್ತಾರ. ಹಾ ಪಪ್ಪ, ಹೌದಾ? ಆ್ಯಂಡ್ ಈ ಕಡೆ ಮಮ್ಮಿ ಮಕ್ಕಂದಾಳ. ಯಾಕಂದ್ರೆ ಮಮ್ಮಿಗೆ ಬಂದ ಜ್ವರ, ಮಮ್ಮಿಗೆ ಬಂದ ಜ್ವರ, ಪಾಪ. ಮಮ್ಮಿ ಏನಾಯ್ತು? ಏ ಏನಾಯ್ತು ಹೇಳು.
ರೀ ಮಮ್ಮ.
ನಿದ್ದೆ ಬರ್ಲತ್ತಿಡ? ಏ
ಸರಿ ಓ.
ಆಯ್ತು, ಮಕ್ಕ ಮಕ್ಕ.
ಈ ಮೋಟ್ರ್ ಚಾಲು ಮಾಡಿ ನೋಡಿ ಸರಿ, ನೀರು ಹೊಂಟವೇನು.
ಹ್ಞೂ, ಮಕ್ಕ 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 ಮಕ್ಕ.
ನೋಡ್ರಿ, ಚಾ ರೆಡಿ ಆಯಿತು. ಈಗ ಒಯ್ದು ಚಾ ಸರ್ವಿಸ್ ಕೊಡ್ಬೇಕೀಗ. ಸರ್ವಿಸ್ ಸ್ಟಾರ್ಟ್ ಆಗ್ಬೇಕು ಚಾ.
ಬರ್ರಿ ಚಾ ಕುಡಿಯಮ್ಮ.
ಕೂಲ್ ಹಾಕೋಡ್.
ಚಾ ಮಟ್ರಿ ತಿಲ್ಲಕತ್ತೀನಿ ನೋಡ್ರಿ ನಾ. ಅಯ್ಯ, ಜಾರ್ಲತ್ತದ.
ಚಾಗಿ ಕುಡಿ, ದವಾಖಾನೆ ಹೋಗೋಣ.
ಫುಲ್ ಹಾಲತ್ ಖರಾಬ್ ಆಗ್ಯದ.
ನನಗೆ ನಿದ್ದೆ ಹೊಂಟದಿ.
ನೀವು ಅಂತೀರಲ್ಲ ರೀ, ಭಾಳ ಇದು ಮಾಡ್ತೀರಂತ. ನಾ ಎಷ್ಟು ನಾಜೂಕಿದ್ದಿ ನೋಡ್ರಿ, ನನಗೆ ಬೇರೆ ಯಾರೇ ಇದ್ರು ಸಹಿಸ್ಕೊತಿದ್ದಿಲ್ಲ ನೋಡ್ರಿ. ಇಲ್ಲ, ನನ್ಗೆ ಹಿಂಗೂ ಮಾಡಬಾರ್ದು, ನಂಗೆ ತ್ರಾಸ ಆಗ್ತದ. ಚಾ ಮಾತ್ರ ಚಂದಾಗ್ಯದ, ಬರೀ ಚಾ ಕುಡ. ಈಗ ರೀ ನಮ್ಮ ಚಿಕ್ಕು ನೀರು ತುಂಬ್ಲಕತ್ತ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಸ್ಪೀಡ್ ಅನ್ನತ್ತ ಹೊಂಟವ್ ನೋಡ್ರಿ ನೀರೀಗ. ನೋಡಮ್ಮಿ.
ಆರಾಮ್ ಸೆ.
ಫುಲ್ ಸ್ಪೀಡ್ ಹೊಂಟವ್ ನೋಡ್ರಿ ಈಗ ನೀರಿಗೆ.
ಇಲ್ಲಿಂದ ಕಾಣಿಸ್ತದೆ.
ಎಲ್ಲಿ ಬಿಡು, ಎಲ್ಲಿ ಬಿಡು, ಕಾಣಿಸ್ಲತ್ತ ಬಿಡು ಅದೆಲ್ಲ.
ಹಿಂಗ.
ಕಾಣಿಸ್ಲತ್ತ. ತುಂಬ ತುಂಬ ಒಳಕತ್ ಮಾಡಿ ಹೊಂಟವ್, ಫುಲ್ ಸ್ಪೀಡ್ಲೆ ಹೊಂಟವ್ ನೀರು. ಅವ್ರ ಪಪ್ಪ ಅಂದ್ರಲ್ಲಿ ಹಿಡ್ಕೊಂಡೇ ನಿಂತಾರ ಬಾತ್ರೂಮ್ದಾಗ, ಬಿಚ್ಕೊಂಡ್ ಬಿಚ್ಕೊಂಡ್ ಬೀಳತ್ತದ ಪೈಪ್ ಅದ್ಕೇಸಿನ.
अब क्यों स्लो हो गया?
ಏ ಇಲ್ಲ, ಸ್ಲೋ ಆಗಿಲ್ಲ, ಹೊಂಟ ಚಲೋ.
नहीं, स्लो.
ಈಗ ಎಲ್ಲರೂ ಕೈ ಕಾಲು ಮುಖ ತಕ್ಕೊಂಡು ವಾಪಸ್ ಈಗ ಬಟ್ಟೆದೆಲ್ಲ ಚೇಂಜ್ ಮಾಡಿದ್ರು. ನೀರಂತೂ ಬರಲಾಗಿತ್ತಲ್ಲ, ಒಂದು ಸ್ವಲ್ಪ ನೀರು ಬಂದಿತ್ತಿಲ್ಲ. ಈಗ ಒಂದು 10 ನಿಮಿಷ ಮತ್ತೆ ನೀರು ಬಂದಿತ್ತು ನೋಡ್ರಿ. ಈಗ ಎಲ್ಲರೂ ಈಗ ಹೋಲತ್ ನೋಡ್ರಿ. ಹಾಲತ್ ನೋಡ್ರಿ ಮನೇದು, ಎಷ್ಟು ಸೀದಾ ಮಾಡಿದ್ರು ಮತ್ತೆ ನಮ್ಮ ಮನೇದು ಹೆಂಗೆ ಅದ. ನೀವು ಭಾಂಡೆ ನೋಡಿದ್ರೆ ಏನಂತ ಒಂದು ಡಿಗ್ಗಿ ಭಾಂಡೆ ಕೂತವ್ರಿ. ಇವ್ ನೋಡ್ರಿ ಫೋನ್ ತೊಗೊಂಡು ಈಗ ಇಲ್ಲ ನೋಡ, ಮತ್ತೆ ಫೋನ್ ತೊಗೊಂಡು ಅಳ್ಳತ್ತ ನೋಡಿ.
तो ಹೇ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ? ಹೆಂಗಿದ್ದೀರಿ? ಎಲ್ಲರೂ ನನಗೆ ಕಮೆಂಟಾಗ ಹೇಳ್ರಿ, ಅವ್ರು ನನಗೆ ಪ್ಯಾರ ಸಪೋರ್ಟ್ ಹೇಳ್ರಿ.
ಶ್ರೀ, ಶ್ರೀ, ಏನಂತದು, ನನಗೆ ಪ್ಯಾರ ಸಪೋರ್ಟ್ ಕೊಡ್ರಿ ಅಂತ. ಈಗ ದವಾಖಾನಿಗೆ ಹೋಲತ್ ನೋಡ್ರಿ, ಬರ್ರಿ ಈಗ ಹೋಗಿ ಬರಾಮ್ರತ್. ತಲಿಯರೇ ಬಾಚ್ಕೊಂಡಿಲ್ಲ, ಸುಮ್ಮ ಹಂಗೆ ಮ್ಯಾಗ ಕ್ಲಚ್ಚರ್ ಹಾಕೊಂಡ್ಬಿಟ್ಟಿನಿ. ನಡ್ರಿ ಹೋಗಂಬರ್ರಿ.
ನೋಡಿ, ಈಗ ನಮ್ಮ ಮಮ್ಮಿ ಈಗ ಹಾಸ್ಪಿಟಲ್ ಅಂದ್ರೆ ಮೆಡಿಕಲ್ ಬಂದಾಳೆ ಚೆಕಪ್ ಮಾಡ್ಲಕ್ಕ.
खांसी वगैरह तो नहीं है?
थोड़ा सा कोल्ड हो रखा है, नहीं, खांसी तो नहीं है। फीवर हो रहा है और थोड़ा कोल्ड है, दोपहर से ही हो रहा है मेरे को।
इन्फेक्टेड ऐसा ज़्यादा नहीं और एक सटर।
और ये जो हाथ है ना, ये पूरा सूज गया है मेरा, मतलब यहाँ से नहीं, मेरे को पहले से जब बाबू हुए ना, तब से ना वो हवा लग गया बोलते, क्या बोलते हैं, पूरा लगा के सूज गया।
कुछ लगा इस पे?
ये बहुत ही पेन कर रहा है मेरे। ಇಲ್ಲಿ ನೋಡ್ರಿ, ಎಲ್ಲರೂ ಕಲ್ತ್ ಕೇಸಿಂದ್ರ ಆಡಕತ್ತಾರ ನೋಡ್ರಿ. ಫುಲ್ ಮೀಟಿಂಗ್ ನಡ್ದದ, ಅವ್ರು ಮಾತಾಡ್ದದ ನೋಡ್ರಿ. ಈಗ ಫುಲ್ ಜೋರ್ ಹಾಯ್ ಮಾಡ್ಲಕತ್ತಾರ ನೋಡ್ರಿ ಎಲ್ಲರೂ. ಈಗ ಫುಲ್ ಮಸ್ತ್ ಪಾರ್ಟಿ ನಡ್ದದ ನೋಡ್ರಿ ಅವ್ರದ್ದು ಎಲ್ಲರದು. ದವಾಖಾನೆ ತೋರಿಸ್ಕೊಂಡು ಡೈರೆಕ್ಟ್ ಮನೆಗೆ ಬಂದ್ಬಿಟ್ಟು ನೋಡ್ರಿ ನಾವು.
ಇಲ್ಲಿನ ಡಾಕ್ಟರ್ ಜಲ್ದಿ ಇಂಜೆಕ್ಷನ್ ಪಿಂಜೆಕ್ಷನ್ ಏನೂ ಮಾಡಲ್ಲ ನೋಡ್ರಿ. ಸಂತೋಷ್ ಅವ್ರ ಜೊತೆ ತಳಗೆ ಹೋಗಿ ಬರ್ತೀನಿ ಅಂದ್ರೆ ಸ್ವಲ್ಪ ಅನ್ನ ಕರಿ ಇಡು ಅಂಬಿಕಾ ನೀ ಅಂತಂದ್ರೆ, ನೋಡಮ್ಮ ಒಂದಿಷ್ಟು ಅನ್ನ ಕರಿ ಇಡ್ತೀನಿ. ಅವ್ರ ದೋಸ್ತರು ಫೋನ್ ಬಂದದ ಮಾತಾಡತ್ತಾರ, ಚಿಕ್ಕು ಮಿಕ್ಕು ತಳಗೆ ಆಟ ಆಡ್ಲಕತ್ತಾರ. ಒಂದು ಸ್ವಲ್ಪ ಅನ್ನ ಕರಿ ಇಡ್ತೀನಿ ಈಗ ಪಟ ಪಟ.
ಮಮ್ಮಿ, ನೀವು ಇವತ್ತು ಪಲ್ಯ ಯಾವ್ದು ಮಾಡತ್ತೀನಿ? ಏ ಪಲ್ಯ ನೀವು ಇವತ್ತು ಯಾವ್ದು ಮಾಡತ್ತೀನಿ? ಹಾಂ, ತತ್ತಿ ಸಾರಾ. ಸೊ ನೋಡಿ ಗಾಯ್ಸ್, ಮಮ್ಮಿ ಇಲ್ಲಿ ತತ್ತಿ ಕುದ್ದಸಳ ಅಂದ್ರೆ ಬರ್ಲಕ್ಕದ ಹೇಳಕ. ಇದ್ರ ಒಳಗಾದ ನಿಂದ್ರ ಗಾಯ್ಸ್, ತೋರಿಸ್ತೀನಿ ಗಾಯ್ಸ್. ಓಹೋ, ಹೆಂಗದ ನೋಡ್ರಿ ಗಾಯ್ಸ್. ಈಗ ವಾಪಸಿ ಅಲ್ಲಿಂದ ಹಾ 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 ನಿಂತರ್ರಿ ಗಾಯ್ಸ್.
ನೋಡ್ರಿ ಈಗ ನಮ್ಮ ಸಾಬಾರ್ ನೋಡ್ರಿ ಅಂಡ ಕರಿ ಮಾಡಕತ್ತಾರ ನೋಡ್ರಿ. ತತ್ತಿ ಕುದಿಸಿಡು ಅಂಬಿಕಂದ್ರು, ತತ್ತಿ ಕುದಿಸಿ ಒಂದು ಸ್ವಲ್ಪ ರೈಸಿಗೆ ಇಟ್ಟಿದ್ದೆ ನಾನು. ಈಗ ಅವರು ಮಾಡ್ಲಕತ್ತಾರ ನೋಡ್ರಿ. ಆಯ್ತು, ಇನ್ನು ಎಷ್ಟೊತ್ತನ ಆಗ್ತದೆ? ಠಾಣೆ ಹೊಡ್ಲಿತ್ತ ನೋಡ್ರಿ, ಬರೀ ಏನಿಲ್ಲ, ಎಲ್ಲ ಹೋಳಿ ಮಾಡಿಕೊಟ್ಟೇನಿ, ಅನ್ನ ಮಾಡೀನಿ, ಎಲ್ಲ ಮಾಡೀನಿ. ಇಷ್ಟೊತ್ತನ ಎಲ್ಲಿದ್ದಿದ್ದೀನಿ? ಹಾಂ.
ಕೆಲಸ ಹೋಗಿದ್ ಹೊರಗೆ.
ಯಾಕೆ ಕೆಲಸ? ಮಾರಿ ತೋರ್ಸು, ಥೋಪಡ ತೋರ್ಸು, ಥೋಪಡ ಥೋಪಡ ನಿಂದು. ಏ ನೀರು ಹಾಕ್ಬೇಡ, ನೀರು ಹಾಕ್ಬೇಡ, ಸಾಕು, ಅಷ್ಟೇ ಮಾಡಿಬಿಡು, ಬಡ ಬಡ ಮಾಡಿಬಿಡು. ನೋಡ್ರಿ ಈಗ ತತ್ತಿ ಪಲ್ಯ ರೆಡಿ ಆಗ್ಯದ. ಮತ್ತಂದ್ರೆ ಇನ್ನು ಚಪಾತಿ ಉಳ್ದಿವಿ, ಇನ್ನು ಬೆಳಗ್ಗೆ ದಿನ ಈಗ ಇಷ್ಟು ಚಪಾತಿಗಳು ಉಳ್ದಾವ ನೋಡ್ರಿ. ಈಗ ಇನ್ನು ಇಷ್ಟು ಚಪಾತಿ ಅವ. ಮತ್ತು ಇನ್ನು ಈಗ ಬಿಸಿ ಬಿಸಿ ರೈಸ್ ಮಾಡಿದ. ಈಗ ನಾವೆಲ್ಲರೂ ಕಲ್ತು ಊಟ ಮಾಡ್ಬೇಕಲ್ಲ, ತಿಬ್ಬಾರ ಎಲ್ಲರೂ ಕಲ್ತು ಊಟ ಮಾಡಮ್ಮಂತ. ಈಗ ನಾವು ನಾಲ್ಕು ಮಂದಿ ಕಲ್ತ್ಕೇಸಿಂದ್ರ ಊಟ ಮಾಡಕತ್ತಿ ನೋಡಿ. ಮಸ್ತನತ್ತ ಎಗ್ ಕರಿ, ಚಪಾತಿ, ರೈಸ್ ಮಾಡ್ಕೊಂಡಿವಿ ನೋಡ್ರಿ. ಹೆಂಗಾಗ್ಯದ ಪಲ್ಯ ಚಿಕ್ಕು ಮಿಕ್ಕು?
ಮಸ್ತ್ ಆಗದ.
ಮಸ್ತ್ ಆಗ್ಯದ, ಮಸ್ತ್ ಆಗ್ಯದ ಅಂತ ಅಲ್ಲಕತ್ತಾರ ನೋಡ್ರಿ. ನಾವು ಈಗ ಊಟ ಮಾಡಕತ್ತೀವಿ, ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಮಂತ. ಕರಿ ನಿಮ್ಮ ಅಕ್ಕ ತಂಗಿದವ್ರಿಗೆ ಊಟಕ್ಕೆ.
ಮಟನ್ ಮಾಡೋದು.
ಹಾಂ.
ಮಟನ್ ಮಾಡೋದು.
ಮಟನ್ ಮಾಡ್ದಾಗ ಕರೀತಾನಂತ ನೋಡ್ರಿ ಅವ, ಹೆಂಗೆ ಹೇಳ್ತಾನ ನೋಡ್ರಿ.
ಈಗ ಅದಕ್ಕೆ ಮಮ್ಮಿ ಗೋಲಿಗಳು ತೊಗೊಳತ್ತಾಳ.
ಇನ್ನ ಈಗ ನಾವು ದವಾಖಾನೆಗೆ ಹೋಗಿದ್ವಿ ಅಲ್ರಿ, ಅಲ್ಲಿ ಕೊಟ್ಟಾರ ಗೋಲಿ ಬಂದೀವಿ. ಇವು ಎಸ್ ಎಸ್ ತಗೋಬೇಕು?
ಒಂದೊಂದು ತಗೋಸು.
ಮೂರು ಮೂರಕ್ಕೆ ಒಂದು ಟೈಮಿಗೆ, ಮೂರಕ್ಕೆ ಒಂದು ಟೈಮಿಗೆ. ಅಂದ್ರೆ ನೋಡಿ ನಿಂದ್ರಿ ಇದು.
ಈಗ ನಾಲ್ಕು ತಗೊಂಡರೇನು? ಈಗ ನಾಲ್ಕು ತಗೊಂಡು ಹಿಡಿ, ಇದು ಹಾಕಿದ್ರಿ.
ಇವ್ ನಾಲ್ಕು.
ಹ್ಞೂ.
ಇವ್ ನಾಲ್ಕೂನೇ.
ನೋಡ್ರಿ ಈಗ ಗೋಲಿ ತೊಲಕತ್ತೀವಿ ನೋಡ್ರಿ ನಾ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ದವಾಯಿ, ಇದು ದವಾ ತೋಲತ್ತಾರ, ದವಾ ಇಲ್ಲ ಮಮ್ಮಿ.
ಇನ್ನ ಡಾಕ್ಟರ್ ಬಳಿ ಹೋಗಿದ್ದೆ, ಊಟ ಆಯಿತು, ಅಡುಗೆ ಆಯಿತು, ಊಟ.
ಆಯ್ತು, ಎಲ್ಲ ಆಯ್ತು. ಈಗ ನಾನು ಮಾಡ್ತೀನಿ ಅಂದ್ರೆ ಈಗ ಗೋಲಿ ತೊಲತ್ತೀನಿ ನೋಡ್ರಿ.
ಗೋಲಿ ಪಪ್ಪ ಅಲ್ಲಿ ಕೂತಾರ, ಅದು ಕೊಡ್ಲತ್ತಾರ ತಗದ್ಕೆ ಯಾವ ಯಾವ ಬೇಕು.
ಇನ್ನ ಎರಡು ಟೈಮಿಂದ ಅದ್ರಾಗದ ಎಲ್ಲ.
ಇದ್ರಾಗದ.
ಈಗ ನಾಲ್ಕು, ಮುಂಜಾನೆ ಮೂರು, ಮಧ್ಯಾಹ್ನ ಮೂರು ತೊಗೊಂಡಾರಲ್ಲ ಅವರು. ಇವಿಸ್ ತೋತೀನಿ.
Chopping, chop, chop, chop.
ಒತ್ತಟ ಹಾಕೊಂಡ್ಬಿಟ್ಟಿನಿ ನೋಡ್ರಿ ನಾ.
ನಾ ಭಿ ಹಂಗೆ ಮಾಡ್ತೀನಿ.
ಇವ್ರು ನೋಡ್ರಿ, ಈಗ ಮೂರು ಮಂದಿ ಕ್ರಿಕೆಟ್ ನೋಡಕತ್ತಾರ.
बेचारा बच्चा।
ಕ್ರಿಕೆಟ್ ನೋಡಕತ್ತಾರ ನೋಡಿ ಮೂರು ಮಂದಿ. ನೋಡ್ರಿ, ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಯಾರಿಗೆ ಕೊಡಬೇಕು?
Ambika kutumba.
Ambika Santosh.
ಹಾಂ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬರಕ್ ಬಾಳ. ಯಾಕಂದ್ರೆ 4 ದಿನ ಜೀವನ ಅದ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀವಿ.
ನಮ್ಮ.
ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ರಿ. ಇಲ್ಲಾಂದ್ರೆ ನಾವೇನು ಯಾರಿಗೇನು ಫೋರ್ಸ್ ಮಾಡೋದು ಹೋಗಿಲ್ಪ. ಇಷ್ಟ ಇದ್ರೆ ನೋಡ್ಬೇಕು, ಕಷ್ಟ ಇದ್ರೆ ಮ್ಯಾಕ್ ತಳಗ್ ಬಿಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗ್ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಅಲ್ಲಿ ನೋಡ್ರಿ, ಪೂರಾ ಇಂಡಿಯಾ ಕಾಣ.